ಹಲೋ, ಕೇಳ್ತಾ ಇದೆಯಾ? ಎಂತ ಇಲ್ಲ, ಎಂತಕ್ ಫೋನ್ ಮಾಡಿದ್ದಂದ್ರೆ, ನಾನ್ ನಿನ್ನೆ ಅತ್ಲಾಗ ಒಂದ್ ಸಣ್ಣಕ್ಕೊಂದು ಮಾಲಾಯ ಮಾಡಿ ಕೊಲೆಗಿಟ್ಟೆ ಕಣ. ನಿಂಗೆ ಹೇಳಕ್ಕಾಗ್ಲ. ಅದಕ್ಕೆ ನೀ ಏನಾರು ಬೇಜಾರು ಮಾಡ್ಕೊಂತೇನೋ ಅಂತ ಅತ್ಲಾಗ ಒಂದು ಫೋನಾರು ಮಾಡೋಣ ಅಂತ ಮಾಡ್ದೆ. ಹಾ ಹಾ, ಸಣ್ಣಕ್ ಮಾಡಿದ್ದ. ಒಂದು 5 ಕೆಜಿ ಹೊಳೆ ಮೀನ್ ಸಿಕ್ಕಿತ್ತು. ಮತ್ತೆ ಮೇಲಿನ ಮನೆ ಪಾಪಣ್ಣ ಶಿಕಾರಿ ಹೋಗಿದ್ದ, ಒಂದೆರಡು ಕಬ್ಬೆ ಕೊಡ್ದು ಕೊಟ್ಟದ್ದ ಅಷ್ಟೇ. ಮತ್ತೊಂದೆರಡು ಕಂತ್ರಿ ಕೋಳಿ ತರಿಸಿದ್ದೆ. ಹಾ, ಮತ್ತೆ ನಮ್ಮನೆ ಹುಡುಗ ಮಾಲಕ್ ಬರೋ ಒಂದು ದೊಡ್ಡ ಬಾಟ್ಲಿ, ಕಾಸ್ಟ್ಲಿದೊಂದು ಬಾಟ್ಲಿ ಹಿಡ್ಕೊಂಡು ಬಂದಿದ್ದ. ಸಣ್ಣಕ್ ಮಾಡಿ ಮುಗ್ಸಿದ್ ಕಣ. ನಿಂಗೆ ಹೇಳಕ್ ಆಗಲ್ಲ. ನಾನು ನಿನ್ನ ಎರಡೆರಡು ಸರಿ ನೆನ್ಪು ಮಾಡ್ಕೊಂಡೆ, ಹೇಳೋದ ಬೇಡ, ಹೇಳೋದ ಬೇಡ, ಹೇಳೋದ ಬೇಡ ಅಂತ. ಮತ್ ನಾನ್ ನಿಂಗೆ ಹೇಳಿದ್ಮೇಲೆ ಅಲ್ಲೇ ಆಚೆ ಮನೆ ಸುರೇಶಿಗೆ ಹೇಳ್ಬೇಕು. ಮತ್ತೆ ಅವನಿಗೆ ಹೇಳಿದ್ಮೇಲೆ ಅಲ್ಲೇ ಅವನ ಅಣ್ಣ ಅತ್ತಿಗೆ ಹೇಳಿದ್ರೆ ಬೇಜಾರಾಗ್ತದೆ. ಹಾಗೆ ನಾನು ಉದ್ದಕ್ಕೂ ಹೇಳ್ತಾ ಹೋದ್ರೆ ಈ ವರ್ಷ ತೋಟದಲ್ಲಿ ಬಿಟ್ಟದ್ದು ಎರಡು ಚೊಪ್ಪು ಕೊನೆ ಮಾಲೈಕೆ ಸರಿ ಆಗ್ತದೆ ಏನಂತೆ. ಹಾ, ಕಷ್ಟ ಕಣ. ನಮ್ ದುಡ್ಡಿನ ಹರ್ಕತ್ತಲ್ಲ ನಾವು ದೈಗಳ ಹತ್ರ ಹೇಳಕ್ಕಾಗ್ತದ ಹೇಳ? ಯಾವ ಪಕ್ಷ ಬಿಟ್ರು ಪಿತೃ ಪಕ್ಷ ಬಿಡಂಗಿಲ್ಲಲ್ಲ ನೋಡು, ಮಾಡ್ಲೇಬೇಕಲ್ಲ. ಹಾ, ಕೊಲೆಗೆ ಇಟ್ಕೊಂಡು ಅಲ್ಲೇ ಕಾಯ್ಬೇಕು, ಬೆಕ್ಕಿನ ಕಾಟ ಬೇರೆ. ಹಾ, ಅದೇ. ಹಾ, ಸರಿ, ಒಂದ್ ದಿವ್ಸ ಪ್ಯಾಟಿಲ್ ಸಿಕ್ಕು ಮಾತಾಡೋಣ ಆತ. ನಾನು ನೀನು ಭಾರಿ ವರ್ಷದಿಂದ ಫ್ರೆಂಡ್ ಅಲ್ಲ ಮಾರಾಯ, ಬಿಡಕ್ಕಾಗ್ತದ? ಹಾ, ಏ, ಮತ್ ನಾನೇನಾರು ಮಾಲೆ ಹೇಳ ಅಂತ ನೀನ್ ಹೇಳ್ದೆ ಇರ್ಬೇಡ ಆತ. ಯಾವತ್ತು ಇಟ್ಕೊಂತೀಯನ? ಹಾ ಹಾ, ಸರಿ, ಖಂಡಿತ ಬರ್ತೀನಿ. ಹಾ ಸರಿ, ಸ್ವಿಚ್ ಆಫ್ ಹಾಕಾಗ್ಯದೆ, ಚಾರ್ಜ್ ಇಲ್ಲ. ಹಾ ಹಾ, ನಿನ್ನೆ ಫುಲ್ ಚಾರ್ಜ್ ಇತ್ತು. ಬರ್ಲಾ? ಹಾ, ಆಯ್ತು ಕಣ, ಬೈ.